ಇದು ನಾವೀಗ ಹೋಗ್ತಾ ಇರೋಂಥದ್ದು ಏನಪ್ಪ ಅಂತಂದರೆ, ನಮ್ಮ ದೈವ ವಾಸ ಮಾಡ್ತಾ ಇದ್ದಿದ್ದ ಜಾಗ. ಅಂದರೆ ಅವರು ನೆಲೆಸ್ತಾ ಇದ್ದಿದ್ದು, ಊಟ ಉಪಚಾರ, ಅವ್ರ ಮನೆ, ಅವರ ಫ್ಯಾಮಿಲಿ, ಅವರು ದೈವ ಬಂದು ನಮ್ಮ ದೈವಂ ಅಂತ ಹೇಳ್ತೀವಿ. ನಾನು ಹಗಲೆಲ್ಲ ನಾನು ದೈವ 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 ಅಂತೀನಿ, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ನಮ್ಮ ಗುರು ಪಿರಾಣ ಅವರು ಅಷ್ಟೇ ನಮ್ಮ ದೈವಂ ಅಂತ ಹೇಳ್ತೀವಿ. ಆ ದೈವಂ ಅವರು ವಾಸ ಮಾಡ್ತಿದ್ದಿದ್ದ ಜಾಗ ನಿಮಗೆ ತೋರಿಸ್ತೀನಿ. ಅದನ್ನು ತಿರುಮಾಳಿಗೆ ಅಂತ ಹೇಳ್ತಾರೆ. ತಿರುಮಾಳಿಗೆ ಅಂತಂದರೆ ಪವಿತ್ರವಾದಂಥ ಮಾಳಿಗೆ ಅಂತ, ಮಾಳಿಗೆ.
ತಿರುಮಾಳಿಗೆ, ಮಾಳಿಗೆ.
ಇದಕ್ಕೆ ನೋಡಿ, ಇದು ತಿರುಮಾಳಿಗೆ ಅಂತ ಬೋರ್ಡ್ ಇದೆ ಇಲ್ಲಿ ನೋಡಿ.
ಹಾಂ ಹಾಂ,
ನವಿಲುಗಳೆಲ್ಲ ಹೆಂಗಿದಾವೆ, ಆ ಕೋಳಿ ಥರ ನಮ್ಮೂರಲ್ಲೆಲ್ಲ ಕೋಳಿಗಳು ಓಡಾಡ್ತಾವಲ್ಲ, ಆ ರೀತಿ ನವಿಲುಗಳು ಓಡಾಡ್ತಾ ಇರ್ತವೆ.
ಆ ರೀತಿ ನವಿಲುಗಳಿದ್ದಾವೆ.
ತಿರುಮಾಳಿಗೆ ಅಂತ ಬಿಟ್ಟು ಇದಕ್ಕೆ ಹೆಸರು.
ಹಾಂ ಹಾಂ ಹಾಂ,
ಆದಿಯೇ ತುಣೈ, ಆದಿಯೇ ತುಣೈಗೆ ಅಂತಂದರೆ ಕನ್ನಡದಲ್ಲಿ ಆದಿನೇ ನಮಗೆ ಕೃಪೆ, ಆದಿಯ ಕೃಪೆ.
ಓಕೆ
ಹಂಗಾರೆ ಇವ್ರು ಯಾರು ಅಂದರೆ ಆದಿ, ಆದಿಯವರ ಕೃಪೆ ನಮಗೆಲ್ಲರಲ್ಲಿ ಇಲ್ಲಿ ಅಂತ ಬಿಟ್ಟು ಆದಿ ತುಣೆ ಅಂತ ಹೇಳ್ತಾರೆ.
ಓಕೆ.
ಹಾಂ, ಈಗ ಧರ್ಮಸ್ಥಳ ಮಂಜುನಾಥ ಕೃಪೆ ಹಂಗೆ ಹೇಳ್ತಾರಲ್ಲ, ಹಂಗೆ ಆದಿಯೇ ಕೃಪೆ.
ಹ್ಞೂ ಹ್ಞೂ ಹ್ಞೂ
ಇದು ಈ ಒಂದು ಬಾವಿ, ಇದು ಬಾವಿ, ಇದು ಈ ಬಾವಿಯಿಂದ ತಗೊಂಡು ನೀರು ತಗೊಂಡೋಗಿ ಆ ಸನ್ನಿಧಾನದೊಳಗಡೆ ಇಟ್ಟಾಗ ಅದು ತೀರ್ಥವಾಗಿ ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ
ಈ ವಿಚಾರವನ್ನು ಒಬ್ಬ ಕಾಲಜ್ಞಾನಿ ಬರೆದಿದ್ದಾರೆ.
ಹ್ಞೂ
ಕಾಲಜ್ಞಾನಿ ನಮ್ಮ ಈ ಊರ ಬಗ್ಗೆ, ಈ ಇದನ್ನ ಬಗ್ಗೆ ಸಬ್ಜೆಕ್ಟ್ ಮಾತಾಡ್ಬೇಕಂದ್ರೆ ತುಂಬ ವಿಚಾರ ಇದೆ, ಬಟ್ ಈ ಪಾಯಿಂಟ್ ಸಿಕ್ತು ಅಂತ ನಾನು ಹೇಳ್ತೀನಿ.
ಓಕೆ.
ಈ ಒಂದು ಕೆಳಕ್ಕೆ ದಿಸೆ ಅಂತಂದರೆ ಸನ್ನಿಧಾನದಿಂದ ಪೂರ್ವದ ದಿಕ್ಕಿಗೆ ಅವರೊಂದು ಬಾವಿ ಇರುತ್ತೆ. ಆ ಬಾವಿಯ ನೀರನ್ನು ತೊಗೊಂಡೋಗ್ಬಿಟ್ಟು ತೀರ್ಥವಾಗಿ ಎಲ್ಲರಿಗೂ ಇದು ಮಾಡ್ತಾರೆ ಅಂತ ಹೇಳಿದ್ರಲ್ಲ. ನಮಗೆ ಅವಾಗಲೇ ನಮಗೆ ತೀರ್ಥ ಹಾಕ್ತಾರಲ್ಲ ಎಂಟ್ರೆನ್ಸಲ್ಲಿ, ಅದನ್ನು ಸನ್ನಿಧಾನದಲ್ಲಿ ಇಟ್ಬಿಟ್ಟು ಇಲ್ಲಿಂದ ನೀರನ್ನ ತೊಗೊಂಡೋಗಿ ಸನ್ನಿಧಾನದಲ್ಲಿ ಇಟ್ಬಿಟ್ಟು ಆ ಸನ್ನಿಧಾನದಿಂದ ತೊಗೊಂಬಂದು ನಮಗೆ ಯಾರೇ ಹೊಸಬ್ರು ಬಂದವ್ರಿಗೆಲ್ಲ ಇಲ್ಲಿ ವಾಸವಾಗಿರುವಂಥವ್ರು ಹೊರಗಡೆ ಹೋಗಿ ಬಂದರು ಅಂದ್ಕೊಳ್ಳಿ, ಇವಾಗ ಎಲ್ಲೇ ಹೋಗ್ಲಿ, ಪುದುಕೋಟೆನೋ ಅಥವಾ ಅಣ್ಣ ವಾಸಲ್ಲ ಪಕ್ಕದಾಗ ಸ್ಕೂಲ್, ಎಲ್ಲರೂ ಹೋಗಿ ಬಂದು ಒಳಗಡೆ ಬರಬೇಕು ಅಂದರೆ ತೀರ್ಥ ಹಾಕ್ಸ್ಕೊಂಡು ಮನೆ ಒಳಗಡೆ ಬರ್ತಾರೆ.
ಹೌದು ಹೌದು ಹೌದು. ಹ್ಞೂ.
ಮನೆ ಒಳಗೆ ಸಮೇತ ಹೋಗಲ್ಲ, ಇಲ್ಲಿಗೆ ಬಂದು ಡೈರೆಕ್ಟಾಗಿ ಬಂದು ತೀರ್ಥ ಹಾಕ್ಸ್ಕೊಂಡು ಆಮೇಲೆ ಮನೆಗೆ ಹೋಗ್ತಾರೆ. ಮನೆ ಒಳಗಡೆ ಕಾಲಿಡಲ್ಲ.
ಅಂದರೆ ಇದ್ರ ಉದ್ದೇಶ ಏನು ಸರ್? ನಾವು ಹೊರಗಡೆ ಎಲ್ಲಾನ ಹೋಗಿ ಏನಾದರೂ ದೋಷ ನಮ್ಮಲ್ಲಿ ಅದು ಕ್ಲಿಯರ್ ಆಗಲಿ ಅಂತನಾ?
ಇರುತ್ತೆ ಇರುತ್ತೆ, ಇದೆ ಇದೆ, ಅದು ಮಾತಾಡೋಣ ಅದ್ರ ಬಗ್ಗೆ ಮಾತಾಡೋಣ. ಅದೇನು ತುಂಬ ಅದೇನಿದೆ ಅದೆಲ್ಲದು ವಿಚಾರ ಇದೆ. ಡೈರೆಕ್ಟಾಗಿ ಇಲ್ಲಿಗೆ ಬಂದು ತೀರ್ಥ ಹಾಕ್ಸ್ಕೊಂಡು ಆಮೇಲೆ ಮನೆಗೆ ಹೋಗಿ ಡ್ರೆಸ್ನ ಚೇಂಜ್ ಮಾಡ್ಕೊತಾರೆ. ಅಲ್ಲಿ ತನಕನೂ ಮನೆ ಒಳಗಡೆ ಕಾಲು ಇಡಲ್ಲ. ಏನೇ ಲಗೇಜ್ಗಳಿದ್ರು ಸಮೇತ ಲಗೇಜ್ಗಳನ್ನ ಅಲ್ಲಿ ಇಟ್ಬಿಟ್ಟು ಬಂದು ಮನೆ ತೀರ್ಥ ಹಾಕ್ಸ್ಕೊಂಡು ಮತ್ತೆ ಮನೆಗೆ ಹೋಗ್ತಾರೆ. ಆ ರೀತಿ ಆದಂಥ.
ಸರ್, ಎಷ್ಟು ಡೀಪ್ ಇದೆ ಸರ್ ಈ ಬಾವಿ?
ಸರ್ ಇದು ಇದೆ ಒಂದು ಇದೆ, ಅಷ್ಟಿಲ್ಲ, 70-80 ಇದೆ.
ಒಂದು 100 ಅಡಿ ಇದೆಯಾ?
ಅದಾದಮೇಲೆ ನೀವಾಗ ನೀರು ಕಡಿಮೆ ಆಗಿದೆ ಅಂತ ಬೋರ್ ಹಾಕ್ಕೊಂಡಿದ್ದಾರೆ.
ಓಕೆ,
ಬಟ್ ಬೋರ್ ಇದರಲ್ಲಿ ಇಲ್ಲಿ ನೋಡಿ ಬೋರ್ ಇದೆ, ಇಲ್ಲಿ ಪಂಪ್ ಇದೆ, ಪಂಪಲ್ಲಿ ನೀರು ಬರುತ್ತೆ.
ಪಂಪ್ದು. ಓಕೆ.
ಓಕೆ ಸರ್, ಇದು ನಮ್ಮ ದೈವ ಅವರು ವಾಸ ಮಾಡ್ತಾ ಅವರು ಉಪಯೋಗಿಸುತ್ತಿದ್ದಂಥ ರೂಮ್ ಇದು. ಅವರು ಉಪಯೋಗಿಸ್ತಾ ಇದ್ದಿದ್ದು ರೂಮ್. ಬನ್ನಿ ಒಳಗಡೆ ಬನ್ನಿ. ಅದೆಲ್ಲ ಬೇಡ, ಇಲ್ಲೇನು ಕೈ ಮುಗಿಯಂಗಿಲ್ಲ. ಯಾವುದೇ ಆದ ಜಾಗಕ್ಕೆ ಅಲ್ಲಿ ಮಾತ್ರನೇ, ಆ ಸನ್ನಿಧಾನಕ್ಕೆ ಮಾತ್ರ ಬಿಟ್ಟರೆ ಇನ್ನೆಲ್ಲೂ ಕೈ ಮುಗಿಯಂಗಿಲ್ಲ.
ಹಾಂ ಹಾಂ ಹಾಂ.
ಇದು ಅವರು ಮಲ್ಕೊತಾ ಇದ್ದಿದ್ದು, ರೆಸ್ಟ್ ತೊಗೊತಾ ಇದ್ದಿದ್ದು ಅಲ್ಲ, ಇದು ಜಾಗ ಇಲ್ಲಿ, ಸಾರಿ ಇಲ್ಲಿ ಮಲ್ಕೊತಾ ಇದ್ದಿದ್ದು. ಕ್ಯಾನ್ಸಲ್. ನಮ್ಮ ದೈವ ಅವರು ಇಲ್ಲೇ ನಾನು ಮಲ್ಕೊತಾ ಇದ್ದಿದ್ದು, ಎಲ್ಲ ವಾಸ ಮಾಡ್ತಾ ಇದ್ದಿದ್ದು. ಅದನ್ನು ಜ್ಞಾಪಕಾರ್ಥವಾಗಿ ವೇದಗಳಿದ್ದಾವೆ ನಮಗೆ, 4 ವೇದಗಳಿದ್ದಾವೆ.
ಹಾಂ, ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವಣ ವೇದ ಇವೇನಾ?
ಆ 4 ಅದು ಆ ಕಾಲಕ್ಕೆ ಬದಲಾಗ್ತಾ ಬಂತು. ಇವಾಗ ಈ ಇದಕ್ಕೆ ಇವರು ಇದಕ್ಕೆ ಏನಪ್ಪ ಅಂತಂದರೆ ಒಂದು ಆದಿಮೈ ಉದಯಪೂರ್ಣ ವೇದಾಂತಂ ಅಂತ ಒಂದು, ಇನ್ನೊಂದು ಆದಿ ಮಾನ್ಮೀಯಂ ಅಂತ ಒಂದು, ಇನ್ನೊಂದು ಕೋಡಾಯುಧ ಕೂರ್, ಕೋಡಾಯುಧ ಕೂರ್ ಅಂತ ಹೇಳ್ಬಿಟ್ಟು, ಇನ್ನೊಂದು ತಿರುಮೈನ್ಯಾನ ಕೊರಳ್ ಅಂತ ಹೇಳ್ಬಿಟ್ಟು 4 ವೇದಗಳಿದ್ದಾವೆ. ಆ 4 ವೇದನ ಜ್ಞಾಪಕಾರ್ಥಕವಾಗಿ ಇಲ್ಲಿಟ್ಟಿದ್ದಾರೆ. ಇಲ್ಲೇ ದೈವ ನಮ್ಮ ಇವರು ವಾಸ ಮಾಡ್ತಾ ಮಲ್ಕೊತಾ ಇದ್ದಿದ್ದು, ರೆಸ್ಟ್ ತೊಗೊಳ್ತಾ ಇದ್ದಿದ್ದು. ಇದು ಅವ್ರದ್ದು ಖಜಾನೆ ಬೀರು, ಇದು ಬೀರು ಈಗಲೂ ಹಂಗೆ ಇಟ್ಕೊಂಡಿದ್ದಾರೆ.
ಇವತ್ತಿಗೂ ಇದೆ, ತುಂಬ ದೊಡ್ಡದಾಗಿದೆ, ಸ್ಟ್ರೆಂತ್ ಆಗಿದೆ.
ಇಲ್ಲಿ ನಾವು ನಮಸ್ಕಾರ ಮಾಡ್ಕೊಳ್ಳೋಣ. Okay sir. ಈಗ ನಮ್ಮ ದೈವ ಅವರಿಗೆ ಇಬ್ಬರು ಗಂಡ್ಮಕ್ಳು, ಒಬ್ಬರು ಹೆಣ್ಮಗಳು. ಒಬ್ಬರು ಹೆಣ್ಮಗಳನ್ನ ಭದ್ರಾವತಿಗೆ ಕೊಟ್ಟಿದ್ದರು. ಭದ್ರಾವತಿನಲ್ಲಿ ವಾಸ ಮಾಡಿದ್ರು ಅವರು, ಕರ್ನಾಟಕ ಭದ್ರಾವತಿನಲ್ಲಿ ವಾಸ ಮಾಡಿದರು.
ನಮ್ಮ ಕರ್ನಾಟಕ.
ಅಲ್ಲಿಗೆ ನಮ್ಮ ದೈವ ಅವರು ಭದ್ರಾವತಿಗೆ 2 ಸರಿ ಬಂದಿದ್ದರು ಮಗಳನ್ನ ಕೊಟ್ಟಿರೋ ವಿಚಾರಕ್ಕೆ. ಆವಾಗ ಅಲ್ಲಾದಮೇಲೆ ಅವರು ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದು ಇಲ್ಲಿ ಅವ್ರ ಮಗಳು ಜೀವ ಐಕ್ಯ ಆಗಿದ್ದಾರೆ. ಜೀವ ಐಕ್ಯ ಆಗಿದ್ದಾರೆ. ಅವ್ರ ದೊಡ್ಡ ಚಿಕ್ಕ ಮಗ ಆಗಿರುವಂಥ ಮೈವಳಿ ವರ್ಗವಾನ್ ಅಂತ ಹೇಳ್ಬಿಟ್ಟು, ಮೈವಳಿ ಸಾಲೆ ವರ್ಗವಾನ್ ಅಂತ ಹೇಳ್ಬಿಟ್ಟು ಚಿಕ್ಕ ಮಗ. ಇದು ಅವ್ರ ದೊಡ್ಡ ಮಗ ಮೇವಳಿ ಸಾಲೆ ಯುಗವಾನ್ ಅಂತ ಹೇಳ್ಬಿಟ್ಟು, ಮೇವಳಿ ಸಾಲೆ ಯುಗವಾನ್ ಅಣ್ಣ ಬಂದ್ಬಿಟ್ಟು ಈಗ ಇಲ್ಲ ಅಡಕಮ್ಮಾಗಿದ್ದಾರೆ.
ಓಕೆ.
ಅವರು ಸುಮಾರು ಒಂದು 15 20 ವರ್ಷ ಆಯ್ತು ಅಡಕಮ್ಮಾಗಿದ್ದಾರೆ, ಜೀವ ಐಕ್ಯ ಆಗಿದ್ದಾರೆ. ಚಿಕ್ಕವರು ಮೇವಳಿ ಸಾಲೆ ವರ್ಗವಾನ್ ಅಂತ ಹೇಳ್ಬಿಟ್ಟು ಈ ಸಭೆಗೆ, ಮೇವಳಿ ಸಭೆಗೆ ಪ್ರೆಸಿಡೆಂಟ್ ಅಂತ ಹೇಳ್ತೀವಿ, ಅಧ್ಯಕ್ಷರು ಅಂತ ಹೇಳ್ತೀವಿ ನಾವು, ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಮೇವಳಿ ಸಭೆ, ನೋಡಿ ಸಭೈ ಕರಸರ್ ಮತ್ತು ಅಕ್ಷರ ಆದಿನ ಅಕ್ಷರ ಕಲಾ ಆಧೀನರಂತ ಹೇಳ್ಬಿಟ್ಟು ಒಂದು ಪದವಿ ಅದು ತಮಿಳಲ್ಲಿ.
ಹ್ಞೂ ಹ್ಞೂ
ಅವರು ಪ್ರೆಸಿಡೆಂಟ್ ಆಗಿದ್ದಾರೆ. ನಿರಂತರವಾದಂಥ ಆಧೀನ ಇವರೇ ಇರೋವರೆಗೂ ಇವರನ್ನೇ ಪ್ರೆಸಿಡೆಂಟ್ ಅನ್ನೋ ರೀತಿಯಾಗಿ ಒಂದು ಪದವಿಯನ್ನು ಪಡ್ಕೊಂಡಿದ್ದಾರೆ, ಕೊಟ್ಟಿದ್ದಾರೆ ಇವರಿಗೆ. ಇವ್ರದ್ದು ಈ ಮನೆ, ಅವ್ರದ್ದು ಆ ಮನೆ ಇದೆ.
ಓಕೆ. ಅಂದರೆ ಈಗ ಪ್ರೆಸೆಂಟ್ ಆ ಮನೆಗಳಲ್ಲಿ ಯಾರೂ ಇಲ್ಲ, ಖಾಲಿ ಈಗ ಪ್ರೆಸೆಂಟ್ ಇರ್ತಾರೆ.
ಇದ್ದಾರೆ, ಇರ್ತಾರೆ ಇಲ್ಲಿ ಇವಾಗ ಎಲ್ಲ ಹೊರಗಡೆ ಹೋಗಿದ್ದಾರೆ, ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ, ಇಲ್ಲೇ ಇರ್ತಾರೆ.
ಹಾಂ,
ಅದು ಮನೆ ಖಾಲಿಯಾಗಿದೆ, ಅವರು ದೊಡ್ಡವ್ರು ಇಲ್ವಲ್ಲ, ಅವರು ಇದಾಗಿದ್ದಾರೆ. ಅವರು ಸಂಜೆ ಟೈಮ್.
ಇದೇನು ಸರ್ ಸುಗಂಧ ಬರ್ತಾ ಇದೆ, ಸ್ಮೆಲ್ಲು?
ಹೌದು ಹೌದು, ಎಲ್ಲೂ ಎಲ್ಲೂ ಸೆಂಟ್ ಎಲ್ಲೂ ಇಲ್ಲ ಸರ್,
ಅಲ್ಲ, ಇಲ್ಲಿ ಬರ್ಬೇಕಾದ್ರೆ ಸುಗಂಧ ಬಂತಲ್ಲ,
ಇದು ಎಲ್ಲೂ ಸೆಂಟ್ ಎಲ್ಲೂ ಇಲ್ಲ. ಇಲ್ಲಿ ನೋಡಿ ಇದು.
ಒಂದು ರೀತಿ ಸುಗಂಧವಾದ ವಾಸನೆ. ಸೊ ಇದು ಒಂದು ಚಿಕ್ಕ ಗಾರ್ಡನ್ ಸರ್.
ಹಾಂ, ಸಂಜೆ ಅವ್ರ ಮಗ ಇದು ಸಂಜೆ ಬಂದು ಕೂತ್ಕೊತಾರೆ, ಈವ್ನಿಂಗ್ ಟೈಮಲ್ಲಿ ಬಂದು ಕೂತ್ಕೊತಾರೆ. ಅಡಕಂ ಹೋಗ್ಬರೋಣ, ಜೀವ ಸಮಾಧಿ ಆಗಿರೋ ಜಾಗಕ್ಕೆ ಹೋಗ್ಬರೋಣ ಬಂದು ಕೈಯಲ್ಲೇ ಬಂದು ನಾನು ವೀಡಿಯೋ ಕೊಡ್ತೀನಿ ಬೇಕಾದ್ರೆ, ಕೈಯಲ್ಲೇ ಬಂದೆಲ್ಲ ತಿಂದೋಗ್ತವೆ.
ಹಾಂ, ಹೋಗಿ ಬರೋಣ, ಹೋಗಿ ಬರೋಣ.
ಏನಾದ್ರು ಪದಾರ್ಥ ಕೊಟ್ಟರೆ, ಅಕ್ಕಿ ಅಥವಾ ಏನಾರು ಅದು ಕೊಟ್ಟರೆ ಅದಕ್ಕೆ ಬಂದು ತಿಂತವೆ.
ತಗೊಳ್ತವೆ ಅಲ್ಲ.
ಹೌದು ಸರ್.
ಎಷ್ಟು ಅಡಿನಲ್ಲಿ ನೀರು ಸಿಗ್ಬೋದು ಇಲ್ಲೆಲ್ಲ?
ಸರ್ ಈಗೆಲ್ಲ 180-90 ನೀರು ಸಿಗುತ್ತೆ ಸರ್.
ಮೇಲೇನೆ ಇದು ಅಂದರೆ ರೆಗ್ಯುಲರ್ ಎಲೆಗಳು ಇವೆಲ್ಲ ಏನೈತೆ ಅದು ಕ್ಲೀನ್ ಮಾಡ್ತಾ ಇರ್ತಾರೆ.
ಹಾಂ, ರೆಗ್ಯುಲರಾಗಿ ಇವ್ರಿಗೇನು ಸಂಬಳ ಗಿಂಬಳ ಯಾವುದೂ ಇಲ್ಲ, ಅವ್ರ ಸೇವೆ ಅಂತ ಬರ್ತಾರೆ.
ಸೇವೆ
ಮಧ್ಯಾಹ್ನ 3:30ಗೆ ಬರ್ತಾರೆ, 4:30 5 ಗಂಟೆ ತನಕ ಕೆಲಸ ಮಾಡ್ತಾನೆ ಇರ್ತಾರೆ. ಇವರು ಈ ರೋಡಿಂದ ಬಂದಿರೋರು, ಇವರು ಚೆನ್ನೈಯಿಂದ ಬಂದಿರೋದು, ಹಿಂಗೆ ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಿಂದ ಒಂದೊಂದು ಊರಿಂದ ಬಂದಿರೋದು ಬಿಟ್ಟರೆ ಯಾರು ಇಲ್ಲಿ ಈ ಊರಿಗೆ ಬರ್ಬೇಕಾದ್ರೆ ಫಸ್ಟ್ ಫಸ್ಟ್ ಉಂಟಾಗ್ಬೇಕಾದ್ರೆ 7 ಜನ ಬಂದಿದ್ದು.
ಅಂದರೆ ಇವರು ಇಲ್ಲಿ ಲೋಕಲ್ ಅವರಲ್ಲ ಇವರು. ಹಾಂ
ನಮ್ಮ ದೈವ ಅವರ ಹೆಂಡತಿಯಾದಂಥ ಮೇವಳಿ ಪೆರಿಯಮ್ಮ ಅಂತ ಹೇಳ್ತೀವಿ, ಮೇವಳಿ ಪದುಮೆ ನಾಚ್ಯಾರ್ ಅಂತ ಹೇಳ್ಬಿಟ್ಟು ಪೆರಿಯಮ್ಮ ಹೆಸರು.
ಹ್ಞೂ ಹ್ಞೂ
ಅವರು 5 ಜನ ಅನಂತರಗಳು, ಒಟ್ಟು 7 ಜನ ಬಂದಿದ್ದು. ನಮ್ಮ ದೈವ ತಪಸ್ಸು ಮಾಡ್ತಾ ಇದ್ದಿದ್ದ ಜಾಗ ಇದು.
ಓಕೆ. ಹಾಂ,
ಅದಕ್ಕೆ ದವಮಾಳಿಗೆ ಅಂತ ಹೇಳ್ತಾರೆ. ದವಮಾಳಿಗೆ ಅಂದರೆ ತಪಸ್ಸಿನ ಮಾಳಿಗೆ ಅಂತ.
ಇಲ್ಲಿ ಬಂದು ತಪಸ್ ಮಾಡ್ತಾಯಿದ್ರು.
ಇದು ತಪಸ್ಸು ಮಾಡ್ತಾ ಇದ್ದಿದ್ದ ಜಾಗ ದವಮಾಳಿಗೆ, ತಪಸ್ಸು.
ಹಾಂ ಹಾಂ. ಹ್ಞೂ. ಸೊ ರೆಗ್ಯುಲರಾಗಿ ಈ ಥರ ಒಂದು ರಂಗೋಲಿ ಇದು ರೆಗ್ಯುಲರ್ ಇರುತ್ತೆ.
ರಂಗೋಲಿ ರೆಗ್ಯುಲರಾಗಿ ಅದು ದಿನಾನು ಒಬ್ಬರು ಬಂದ್ಬಿಟ್ಟು ಅದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ. ಹ್ಞೂ ಹ್ಞೂ.
ಸಾಯಂಕಾಲ ಅವರು ಬಂದರೆ, ಅನಂತರು ಬಂದರೆ ಬೀಗ ತಗ್ಸಿ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಅವಕಾಶ ಸಿಕ್ಕರೆ.
ಸರಿ.
ಅವರು ಒಂದೊಂದು ಟೈಮು ಖಂಡಿತ. ಈ ಮರ ಇದೆಯಲ್ಲ, ನಾನು ನಿಮಗೆ ಹೇಳಿದ್ದೆ, ಹುಣಸೆ ಮರ ನಿಮಗೆ ಹೇಳಿದ್ದೆ, ಯಾವುದು ಜ್ಞಾಪಕ ಇದೆಯಾ?
ಹಾಂ, ಹುಣಸೆ ಮರ. ಹಾಂ ಹಾಂ, ಹೌದು,
ವೀರ ಬ್ರಹ್ಮೇಂದ್ರ ಅವರು ಊರಿಗೆ ಹೋಗಿದ್ದರು.
ಕರೆಕ್ಟ್ ಕರೆಕ್ಟ್. ಒಂದು ಹುಣಸೆ ಮರದಲ್ಲಿ ಹೂವು ಇದು ಬಿಡುತ್ತೆ, ಹೂವು ಬಿಡುತ್ತೆ.
ವೀರ ಬ್ರಹ್ಮೇಂದ್ರ ಅವ್ರ ಊರಿಗೆ ಹೋಗಿದ್ರು, ಅಲ್ಲಿ ಒಂದು ಹುಣಸೆ ಮರ ಇದೆ
ಅವರು ಈ ಕಾಲಜ್ಞಾನ ಇವುಗಳನ್ನ ತಾಳೆಗರಿಗಳನ್ನ ಹುಣಸೆ ಮರದ ಒಂದು ಕೆಳಗಡೆ ತೋಡಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಹುಣಸೆ ಗಿಡ ಹಾಕಿದ್ದಾರೆ.
ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ಬೆನಗಾನಪಲ್ಲಿ ಹತ್ರ,
ಅಲ್ಲಿ ಹೇಳ್ತಾ ಇರೋದು. ಹೌದು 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 ಹೌದು. ಕಡಪ, ಆಂಧ್ರದಲ್ಲಿ ಕಡಪ ಡಿಸ್ಟಿಕ್ಕಲ್ಲಿ ಒಂದಿದೆ.
ಕಡಪ ಹತ್ರ.
ಅಲ್ಲಿರುವಂಥ ಹುಣಸೆ ಮರನ ಇಲ್ಲಿಗೆ ತಂದಿರೋದು ವೀರಬ್ರಹ್ಮೇಂದ್ರ ಅವರು ಮರದಲ್ಲಿ, ಹುಣಸೆ ಮರದಲ್ಲಿ ಇದೆಯಲ್ಲ ಹುಣಸೆ ಮರ, ಆ ಹುಣಸೆ ಮರದ ಒಂದು ಇದನ್ನು ತೊಗೊಂಬಂದು ಇಲ್ಲಿ ಇದನ್ನು ತಮ್ಮಂದು ಹಾಕಿ ಇದನ್ನು ಗಿಡ ಮಾಡಿರೋದು.
ಬೀಜ, ಆ ಬೀಜದಲ್ಲಿ ಮೊಳಕೆ ಮಾಡಿ ಇದನ್ನು ಗಿಡ ಮಾಡಿರೋದು. ಅಂದರೆ ಅದರಷ್ಟೇ ಪುಣ್ಯ ಇಲ್ಲಿ ಬಂತಲ್ಲ, ಅದರದೇ ಗಿಡದ ಪುಣ್ಯನೂ ಬಂತಲ್ಲ ಈ ಗಿಡಕ್ಕೆ. ಮತ್ತೆ
ಹ್ಞೂ
ತುಂಬಾ ಇದೆಷ್ಟು ವರ್ಷದ ಮತ್ತೆ ಇದು ತುಂಬ ಹಳೆ ಮರ ಇರಬೇಕು,
ಸರ್, ಈಗ 60 ವರ್ಷ ಮೇಲೆ ಇರ್ಬೇಕಿದು.
ಹೌದಾ?
ಹೌದೌದು.
ಒಂದ್ಸರಿ ಮರದ ಬುಡ ಆದರೂ ಮುಟ್ಬಿಡೋಣ.
ಹ್ಞೂ ಏನು ಕಿತ್ಕೊಂಡು ಹೋಗಂಗಿಲ್ಲ. ಸೊ ಇದನ್ನು ನಾವು
ಇದು ಧ್ವಜ ಹಾರಿಸ್ತಾರೆ ಸರ್.
ಹಾಂ ಸರ್.
ಇದು ವೆಂದನ ಅದು ಧ್ವಜದ ಫೋಟೋ ತೆಗಿ ವಿಡಿಯೋ ತೆಗ ಕೆಳಗಿಂದ ಸರ್.
ಹ್ಞೂ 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 ಧ್ವಜಗಂಬ.
ಈ ಧ್ವಜದ ವಿಶೇಷ
ಹ್ಞೂ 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 ಧ್ವಜ ಹಾರಾಡ್ತಾ ಇದೆ. ಓಕೆ, ಇದೆ.
ರೆಗ್ಯುಲರ್ ಆಗಿರುತ್ತೆ, ಯಾವಾಗಲೂ ಇಳಿಸೋದಿಲ್ಲ ಸರ್ ಅದು.
ಹಾಂ ಹಾಂ
ಅದು ಅದರಲ್ಲಿ ನೋಡಿ ಚಂದ್ರಾಕಾರ ಇದೆ, ಬಿಳಿ ಬಟ್ಟೆ ಮಧ್ಯದಲ್ಲಿ ಹಳದಿ ಆಕಾರದ ಚಂದ್ರ ಆಕಾರ ಇದೆ ಅದು.
ಚಂದ್ರ ಇದೆ. ಹೌದು ಹೌದು.
ಅದು ಪೌರ್ಣಮಿ ದಿನ ಬೆಳಿಗ್ಗೆ 8 ಗಂಟೆಗೆ ಇದನ್ನು ತೆಗೆದುಬಿಟ್ಟು ಮತ್ತೆ ಹೊಸ ಬಾವುಟ ನಿಲ್ಲಿಸ್ತಾರೆ.
ಹ್ಞೂ ಸೇಮ್ ಅದೇ ಕಲರ್.
ಸೇಮ್ ಅದೇ ಸೇಮು ಅದೇ ಏರಿಸ್ತಾರೆ. ನಂತರ ಅಮಾವಾಸ್ಯೆಯಾಗಿ ಎರಡನೇ ದಿನ ಅಂತಾರೆ ಚಿಕ್ಕದಾಗಿ ಚಂದ್ರ ಕಾಣೋ ಅಂತ ಹೇಳ್ತಾರಲ್ಲ, ಚಂದ್ರ ದರ್ಶನ, ಆ ಚಂದ್ರ ಚಿಕ್ಕದಾಗಿ ಚಂದ್ರ ಕಾಣೋ ಅಂಥ ದಿನ ಅವತ್ತು ಬೆಳಿಗ್ಗೆ 8 ಗಂಟೆಗೆ ಮತ್ತೆ ಆ ಒಂದು ಧ್ವಜವನ್ನು ಚೇಂಜ್ ಮಾಡ್ತಾರೆ ಸರ್.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ. ಅಂದರೆ 15 ದಿನಕ್ಕೆ ಒಂದು ಸರಿ ಇದು ಚೇಂಜ್ ಆಗುತ್ತೆ.
ಎಸ್, ಹುಣ್ಣಿಮೆ ಅಮಾವಾಸ್ಯೆ ಅಂತ ಹೇಳ್ತಾರೆ.
ಹ್ಞೂ ಅಮಾವಾಸ್ಯೆ ಹುಣ್ಣಿಮೆ.
ಅಮಾವಾಸ್ಯೆ ದಿನ ಮಾಡಲ್ಲ, ಅಮಾವಾಸ್ಯೆಯಾಗಿ 2 ದಿನ ಆದಮೇಲೆ ಮಾಡ್ತಾರೆ.
ಓಕೆ. ಹಾಂ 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 ಹಾಂ.
ಇದ್ರದ್ದು ಇನ್ನೊಂದು ವಿಶೇಷ ಹೇಳ,
ಹ್ಞೂ ಹ್ಞೂ
ಪ್ರಪಂಚಕ್ಕೆ ಸೆಂಟ್ರ್ ಆಫ್ the place ಅಂತ ಹೇಳ್ತಾರಲ್ಲ, ಒಂದು ಬಾಲ್ಗೆ ಸೆಂಟ್ರು, ಹೌದಲ್ಲ, ಆ ಕೇಂದ್ರ ಬಿಂದು ಇದು.
ಹೌದು ಹೌದು, ಸೆಂಟ್ರ್ ಬಿಂದು. ಹ್ಞೂ ಇದನ್ನು ಗುರುಗಳು ಮಾರ್ಕ್ ಮಾಡಿರೋದು.
ಎಸ್, ಪ್ರಪಂಚದ ಕೇಂದ್ರ ಬಿಂದು ಇದು, ಭೂ ಪ್ರಪಂಚದ ಕೇಂದ್ರ ಬಿಂದು, ಭೂಮಿಗೆ ಒಂದು ಕೇಂದ್ರ ಬಿಂದು ಆಗಿರುವಂಥ ಜಾಗ ಇದು.
ಓಕೆ. ಕಳಶ,
ಕಳಸಲ್ಲ ಈ ಜಾಗದಲ್ಲಿ ಸೆಂಟ್ರ್ ಆಫ್ the ಜಾಗ, ಕಳಸಲ್ಲ, ಸೆಂಟ್ರ್ ಅಂತ ಹೇಳ್ತಾರೆ, ಮಧ್ಯ
ಸೆಂಟ್ರ್ ಜಾಗ.
center point.
ಕೇಂದ್ರ ಬಿಂದು, ಮಧ್ಯ
ಅಂದರೆ ಇಲ್ಲಿ ನಾವು ಏನು ಮನುಷ್ಯನ ದೇಹದ ಒಕ್ಕಲು
ಹೋಗ್ಲಂತ. ಹಂಗೆ ಪ್ರಪಂಚಕ್ಕೆ ಪೂರ centre of the earth.
ಸೆಂಟ್ರು point ಅಂತ ಹೇಳೋದು.
Okay okay.
ಹಾಂ, ಸೈಂಟಿಫಿಕ್ ಪ್ರೂವ್ ಆಗಿದೆ.
ಸೈಂಟಿಫಿಕ್ ಪ್ರೂವ್ ಆಗಿದೆ.
ಹೌದಾ?
ಹೌದೌದು, ಮಾಡಿದ್ದಾರೆ.
ಚೆಕ್ ಮಾಡಿದ್ದಾರೆ ಒಬ್ಬ.
ನಾಸಾದವರು ಹತ್ತತ್ರ ಬಂದಿದ್ದಾರೆ, ಈ ಹತ್ತತ್ರ ಬಂದಿದ್ದಾರೆ.
ಹಾಂ,
ಬಟ್ ಇನ್ನು ಈಗ ಉದಾಹರಣೆಗೆ ನಿಮ್ಮ ಊರು ಯಾವುದು ಅಂತಂದರೆ ನಮ್ಮದು ಚಿತ್ರದುರ್ಗ ಅಂತ ಹೇಳ್ತೀವಿ,
ಮಾರ್ಕ್ ಆಗಿಲ್ಲ. ಹಾಂ, ಅಲ್ಲಿ ಲೋಕಲ್ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು. ಹಂಗೆ ಈ ಇದಕ್ಕೆ ಬಂದಿಲ್ಲ, ಇನ್ನು ಹತ್ರ ಬರ್ತಾ ಇದ್ದಾರೆ, ಸೆಂಟ್ರಿಗೆ ಬಂದು ಈ ಹಿಂಗೆ ಪಾಸ್ ಆಗಿದೆ, ಬಟ್ ಇದೆ ಅಂತ ಬಿಟ್ಟು ನಮ್ಮ ಗುರುಗಳಾದಂಥ ದೈವವರು ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಇದು ಸೆಂಟ್ರ್ ಆಫ್ the place.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡ್ರಿಲ್ ಹಾಕಿದ್ರೆ ಡೈರೆಕ್ಟಾಗಿ ಅಮೇರಿಕಾ ಕೆಳಗಡೆ.
ಓ ಓ, ಇದ್ರ ಕೆಳಗಡೆ.
ಎಸ್, ಅಮೇರಿಕಾ.
ಹ್ಞೂ ಹ್ಞೂ ಅವ್ರಿಗೆ ಇದೊಂದು ಯೋಗ ದೃಷ್ಟಿಯಿಂದ ಗೊತ್ತಾಯ್ತಾ ಯಾವ ಥರ ಇರ್ಬೋದು ಸರ್? ಅವ್ರಿಗೆ ಇದು ಮಾರ್ಕ್ ಹೆಂಗೆ ಅವರು ಪತ್ತೆ ಮಾಡಿದ್ರು?
ಹೇಳ್ತೀನಿ ಸರ್ ಅವ್ರು ಯಾರು ಅಂತ. ಒಂದೇ ದಿನ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನವಿಲುಗಳು.
ಇಲ್ಲಿ ತುಂಬ ಇದ್ದಾವೆ.
ಇಲ್ಲಿ ಮೇಕೆಗಳು ಸಾಕಲ್ಲ.
ಹಾಂ
ಪಕ್ಕದ ಗ್ರಾಮಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ಯಾವುದು ಹಸುಗಳಿಲ್ಲ, ಯಾವುದು ಇಲ್ಲದೆ ಇರೋದಕ್ಕೆ ಹಚ್ಚ ಹಸಿರು ತುಂಬ ಬೆಳೆದ್ಬಿಡುತ್ತೆ.
ಹಾಂ, ಹೌದು,
ಆವಾಗ ಪಕ್ಕದ ಗ್ರಾಮವರು ರಿಕ್ವೆಸ್ಟ್ ಮಾಡ್ಕೊಂಡು ಮೇಕೆಗಳನ್ನ ಮೇಯಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಬಂದು ಮೇಯಿಸ್ಕೊಂಡು ಹೋಗ್ತಾರೆ.
ಈ ಜಾಗದಲ್ಲಿ.
ಈ ಜಾಗದಲ್ಲಿ ಮೇಕೆಗಳು ಬಂದು ಮೇಯಿಸ್ಕೊಂಡು ಹೋಗ್ತವೆ.
ಹ್ಞೂ
ಅವ್ರಿಗೇನು ಪಕ್ಕದೂರವರು ಅವರಿಗೆಲ್ಲ ನಾವು ಏನು ಇದು ಮಾಡೋಕೆ ಏನು ಹೇಳೋಕ್ಕಾಗಲ್ಲ, ಹಂಗಾಗಿ ಅಬ್ಜೆಕ್ಷನ್ ಇಲ್ಲ, ಬಂದು ಮೇಯಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ.
ಅಬ್ಜೆಕ್ಷನ್ ಇರಲ್ಲ. ಹ್ಞೂ
ಅದೇ ರೀತಿಯಾಗಿ ಬಂದು ಇವ್ರು ಹಾಲು ಹಾಕಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ತರಕಾರಿ ಬೆಳೆದಿದ್ದರೆ ಅವರ ಹೊಲದಲ್ಲಿ ಬೆಳೆದಿರುವಂಥ ತರಕಾರಿನ ತಂದು ಮಾರಿಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
ತರಕಾರಿ ಮಾರ್ಕೊಂಡು ಹೋಗ್ತಾ ಇರ್ತಾರೆ ಬಂದು.
ಹ್ಞೂ ಹ್ಞೂ
ಅವಾಗ ಮತ್ತೇನು ಮಾಡ್ತಾರೆ, ಹಾಲು ತೊಗೊಂಡೋಗಿ ಹಾಲು ಕೊಟ್ಟೋಗೋರು ಇರ್ತಾರಲ್ಲ, ಹಾಲು ಕೊಟ್ಟೋಗೋರು ಏನು ಮಾಡ್ತಾರೆ, ಹಾಲು ಕೊಟ್ಟು ಹೋಗ್ಬೇಕಾದ್ರೆ ವಾಪಸ್ಸು ಮುಸುರೆ ನೀರು ಅಂತ ಕೇಳಿದ್ದೀರಾ, ಮುಸುರೆ ನೀರು ತೊಗೊಂಡು ಹೋಗೋಕ್ಕೆ ಅಂತ ಬರ್ತಾರೆ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ
ಆ ಮುಸುರೆ ನೀರು ತೊಗೊಂಡು ಹೋಗಿ ಬರ್ಬೇಕಾದ್ರೆ ಕೆಲವು ನಾಯಿಗಳು ಹಿಂಬಲ ಹತ್ಕೊಂಡ್ಬರ್ತಾವೆ ಜೊತೆಗೆ, ಅವ್ರ ಜೊತೆಗೆ.
ಓಹೋ ಹೋ ಹೋ.
ಬಿಟ್ಟರೆ ಇಲ್ಲಿ ನಾಯಿ ಸಾಕಲ್ಲ, ಇಲ್ಲಿ ನಾಯಿ ಇಲ್ಲ, ಬೆಕ್ಕು ಸಾಕ್ತಾರೆ ವಿಶೇಷವಾಗಿ ಸರ್.
ಓಕೆ. ಏಕೆ ಸರ್ ಬೆಕ್ಕು?
ಅದರದ್ದು ಒಂದು ವಿಶೇಷ ಇದೆ ಸರ್.
ಹ್ಞೂ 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 ಹ್ಞೂ
ಏನು ವಿಶೇಷ ಅಂತಂದ್ರೆ ಹೇಳ್ತೀನಿ. ಮಾರ್ಜಾಲ ಜ್ಞಾನ, ಮರ್ಕಟ ಜ್ಞಾನ ಅಂತ ಕೇಳಿದಿರ?
ಹ್ಞೂ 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 ಹ್ಞೂ.
ಮಾರ್ಜಾಲ ಜ್ಞಾನ ಅಂತಂದ್ರೆ, ಮಾಮ ನಮಸ್ಕಾರ ಮಾಮ, ಊರ್ಲಿಂದ ಬಂದಿರ್ಕಂಗೆ ಕೊಂಚ ಕನ್ನಡದಲ್ಲಿ பேசிட்டு இருக்கேன். சரிங்க, ನಮಸ್ಕಾರ,
ಸರ್, ಇದೊಂದು ನನಗೆ ಹೊಸದು ಅನಿಸ್ತಾ ಇದೆ ಸರ್.
ಬನ್ನಿ.
ಈಗ ಒಂದು ವಿಶೇಷವಾದ ವಿಚಾರ ನಿಮ್ಮಲ್ಲಿ ನಾವು ಗಮನಿಸಿದ್ದು, ರೆಗ್ಯುಲರ್ ಯಾರೇ ಬಂದರೂ ನಾವು ಬಂದಾಗ ಅಟ್ಲೀಸ್ಟ್ ನಮಸ್ಕಾರ ಈ ಥರ ಒಂದು ನಮ್ಮಲ್ಲಿರೋ ಕಲ್ಚರ್ ನಾವು ಅದನ್ನು ಪದ್ಧತಿ ಥರ ಬಳಸ್ತೀವಿ.
ಓಕೆ, ಪದ್ಧತಿ ಪದ್ಧತಿ ಅದು ಹೌದು,
ನೀವು ಬಟ್ ಈ ಥರ ಮಾಡ್ತಾಯಿದ್ದೀರಿ ನಮಸ್ಕಾರ ಅಂದಾಗ ಅವರು ಕೂಡ ಅಲ್ಲಿಂದ ಇದೇ ಥರ ನಮಸ್ಕಾರ ಮಾಡ್ತಾ ಇದ್ದಾರೆ.
ಅದೇ ಥರ
ಏನು ಸರ್ ಇದು ಉದ್ದೇಶ?
ನಮ್ಮ ಗುರುಪಿರಾಣಿಗೆ ನಮಸ್ಕಾರ ಮಾಡ್ಬೇಕಾದ್ರೂ ಮಣ್ಣನ್ನು ಮುಟ್ಟಿ ನಮಸ್ಕಾರ ಮಾಡ್ತೀವಿ ನಮ್ಮ ಗುರುಪಿರಾಣಿಗೆ.
ಹ್ಞೂ
ಅದೇ ಒಬ್ಬರು ಬಂದರು ಅಂತಂದರೆ ಜೀವ ಸಹೋದರರು ಅಂತ ಹೇಳ್ತೀವಿ ನಾವು.
ಹ್ಞೂ
ಅಲ್ಲಿ ಸಹೋದರರು, ಅದು ರಕ್ತ ಬಂಧವ್ಯ, ರಕ್ತ ಸಂಬಂಧ, ಇದು ಜೀವ ಸಂಬಂಧ.
ಹಾಂ
ಯಾಕೆಂತಂದರೆ ಅವರು ಅವ್ರ ಜೀವನ ಕಂಡ್ಕೊಂಡಿದ್ದಾರೆ, ನಾವು ನಮ್ಮ ಜೀವನ ಕಂಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಜೀವನ ಕಂಡಿರೋರು ಇವರು, ಅದಕ್ಕೆ ಜೀವ ಸಹೋದರರು. ಅದಕ್ಕೋಸ್ಕರನೇ 8 ಜಾನ ದೇಹಕ್ಕೆ, 8 ಗೇಣ ದೇಹಕ್ಕೆ ಶಿರಸ್ಸೇ ಪ್ರಧಾನ ಅಂತ ಹೇಳ್ತಾರಲ್ವ.
ಹ್ಞೂ ಹ್ಞೂ ಹ್ಞೂ
ಹಾಗಾದರೆ ಆ ಶಿರಸ್ಸಿಂದ ನಾನು ನಮಸ್ಕಾರ ಮಾಡೋದು
ಅಂದರೆ ಇದಕ್ಕಿಂತ ಇದು ಶ್ರೇಷ್ಠ.
ಶ್ರೇಷ್ಠ. ಶಿರಸ್ ಹೇಳ್ತಾರಲ್ಲ, ಶಿರಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ.
ತಲೆ ಮುಖಾಂತರ.
ಆ ಶಿರಸಾಷ್ಟಾಂಗ ನಮಸ್ಕಾರ ಮಾಡೋದಕ್ಕಿಂತ ಶಿರಸ್ಸಿಂದ ನಮಸ್ಕಾರ ಮಾಡೋದು.
ಓಕೆ, ನಾವು ಕಂಪ್ಲೀಟ್ ಬಿದ್ದೇನು ನಮಸ್ಕಾರ ಮಾಡ್ತೀವಿ, ಶಿರಷ್ಟಾಂಗ ನಮಸ್ಕಾರ.
ಹಾಂ, ಇದು ಶಿರ ನಮಸ್ಕಾರ.
ಸೊ ಅದೇ ಅದಕ್ಕಿಂತ ಇದು ಹೆಚ್ಚಿಗಾಗುತ್ತೆ.
ನಿಮ್ಮ ಜೀವಕ್ಕೆ, ನಮ್ಮ ಆತ್ಮಕ್ಕೆ, ನಿಮ್ಮ ಆತ್ಮಕ್ಕೆ ನಮಸ್ಕಾರ ಮಾಡೋದು. ನಮಸ್ಕಾರ, ತಲೆ ಎತ್ತಿ ನಮಸ್ಕಾರ ಮಾಡೋದು, ತಲೆ ತಗ್ಸಿ ಅಲ್ಲ, ತಲೆ ಎತ್ತಿ ನಮಸ್ಕಾರ ಮಾಡೋದು, ಈ ರೀತಿಯಾದಂಥ.
ಹ್ಞೂ ಹ್ಞೂ ಅಂದರೆ ಈಗ ಆರ್ಮಿಗಳಲ್ಲಿ ಒಂದು ಸೆಲ್ಯೂಟ್ ಮಾಡ್ತಾರೆ, ತಲೆ ಎತ್ತಿ ಅದು ದೇಹನ ಸ್ಟಿಫ್ ಆಗಿ ಇಟ್ಕೊಂಡು ಸೆಲ್ಯೂಟ್ ಮಾಡ್ತಾರೆ.
ಹಾಂ, ಆ ರೀತಿಯಾದಂಥ, ಹೌದಲ್ವಾ? ಹಾಂ, ಆ ರೀತಿಯಾದಂಥ ಶಿರಸ್ ನಮಸ್ಕಾರ ಮಾಡುವಂಥ.
ಸೊ ಆ ರೀತಿ ಒಂದು ತಲೆ ಎತ್ತಿ ನಡಿ ನೀನು ಅಂತ, ಅಂದರೆ ತಲೆ ಬಗ್ಗಬೇಡ ಅಂತ.
ಯಾಕೆಂದರೆ ನಿನ್ನ ತಲೆಯಲ್ಲಿ ಯಾರಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸರ್, ನಮ್ಮ ತಲೆಯಲ್ಲಿ ಯಾರಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ.
ಓಹೋ, ಓಕೆ.
ಶಿರದಲ್ಲಿ ಬಾಳುವವನು ಚಿರಂಜೀವಿ, ಶಿರದಲ್ಲಿ ಬಾಳು ಅಂತ ಹೇಳ್ತಾರೆ.
ಹ್ಞೂ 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 ಓಕೆ, ಇದರ ಅರ್ಥಗಳು ಬಿಡಿಸಿ ಹೇಳ್ಬೇಕು ನೀವು.
ಅದು ದೇಹನ ಮೂರು ಭಾಗವಾಗಿ ವಿಭಜನೆ ಮಾಡಿದ್ದಾರೆ, ನರಕ, ಮಧ್ಯ, ಸ್ವರ್ಗ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ಶಿರಸ್ಸು ಪ್ರಧಾನ. ನೀವು ಎಲ್ಲಿ ಬಾಳ್ಬೇಕೀಗ? ಶಿರದಲ್ಲಿ ಬಾಳಬೇಕು.
ಹ್ಞೂ ಹ್ಞೂ
ಎಲ್ಲಿ ನಾವೆಲ್ಲಿ ಬಾಳ್ತಾ ಇದ್ದೀವಿ? ಇಲ್ಲಿ ಬಾಳ್ತಿದ್ದೀವಿ, ಮಧ್ಯಲೋಕದಲ್ಲಿ ಬಾಳ್ತಾ ಇದ್ದೀವಿ, ಮಧ್ಯಲೋಕದಲ್ಲಿ ಬಾಳ್ತಾ ಇದ್ದೀವಿ.
ಹೊಟ್ಟೆಗೋಸ್ಕರ.
ಆ ಮಧ್ಯಲೋಕದಿಂದ ಮೇಲೋಗಿ
ಹ್ಞೂ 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 ನಾವು ಇದನ್ನು ರೆಗ್ಯುಲರಾಗಿ ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳೋದು ಇವೆಲ್ಲ ಇದರಲ್ಲಿ ಒಂದು ತಲೆ ಮೇಲೆ ನಾವು ಒಂದು ಆಜ್ಞಾಚಕ್ರ ಇವುಗಳನ್ನೆಲ್ಲ ಏನು ನಾವು ಅಂತೀವಿ, ಆ ರೀತಿನಲ್ಲಿ ಇದೊಂದು ರೀತಿ ತಲೆಗೆ ಬರುತ್ತಾ?
ಶಿರಸ್ಸಲ್ಲಿ. ಹ್ಞೂ ಇಲ್ಲ, ಅದು ಬೇರೆ ಸಬ್ಜೆಕ್ಟ್ ಸರ್, ಅದು ಬೇರೆ ಸಬ್ಜೆಕ್ಟ್.
ಅದೇ ಬೇರೆ.
ಅದು ಕುಂಡಲಿನಿ ಅನ್ನೋದು ಬೇರೆದು.
ಓಕೆ.
ಅದು ಕುಂಡಲಿನಿ ಆ ಯೋಗಕ್ಕೆಲ್ಲ ನಾವು ಹೋಗೋದು ಬೇಡ.
ಹ್ಞೂ
ಇದನ್ನು ತಿಳ್ಕೊಂಡ್ಮೇಲೆ ನೀವು ವಿಚಾರ, ಇದನ್ನು ತಿಳ್ಕೊಂಡ್ಮೇಲೆ ನೀವೇ ಹೇಳ್ತೀರ ಕುಂಡಲಿನಿ ಅಂದರೆ ಏನು ಎಲ್ಲ ಅಂತ ನೀವೇ ಹೇಳ್ತೀರ.
ವಿಚಾರ ಗೊತ್ತಿಲ್ಲದೆ ಒಂದು ಹೇಳ್ಬೋದು, ನಾಮ ಕೊಡ್ಬೋದು.
ಕಾಮನ್ ಆಗಿ ಆಚೆ ಇರೋ ವಿಚಾರಗಳನ್ನ ನಾವು ಮಾತಾಡ್ತೀರಿ.
ಖಂಡಿತ ಖಂಡಿತ ಖಂಡಿತ. ನಾವು ಅದನ್ನ ಬಗ್ಗೆ ನಾವು ಇದು ಮಾಡೋದು ಬೇಡ, ನಾವು ವಿಮರ್ಶೆ ಬೇಡ.
ಹೌದು,
ನಮಗೆ ಬೇಕಾಗಿದ್ದೇನೋ ನಾವು ತಿಳ್ಕೊಂಡು ಹೋಗೋಣ.
ಸರಿ,
ಇಲ್ಲಿರೋದು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಾದಮೇಲೆ ನೀವು ಅನಲೈಸ್ ಮಾಡಿ.
ಖಂಡಿತ ಸರ್.
ಖಂಡಿತ.
ಸರ್, ಆಮೇಲೆ ಈಗ ಗುಡಿಸಲುಗಳು ಆಲ್ಮೋಸ್ಟ್ ನೀವು ಹೇಳಿದ್ರಿ ಸುಮಾರು ಸಾವಿರಾರು ಗುಡಿಸಲುಗಳು ಈ ಥರ ಇರೋದು ಅಂತ.
ಹೌದು ಹೌದು
ಈ ಒಂದೊಂದು ಗುಡಿಸಲುಗಳಲ್ಲೂ ಎಲ್ಲ ಈ ಹುಲ್ಲಿಂದೇ ಹಾಕಿರೋದ್ರಿಂದ ಇದು ಎಷ್ಟು ದಿನ ಬಳಕೆ ಬರುತ್ತೆ?
ಹೌದು.
ಇದು ಸುಮಾರು ಬಳಕೆ ಕಡಿಮೆ ಬರುತ್ತೆ.
6 ವರ್ಷ ಸರ್, 6 ವರ್ಷ.
ಪ್ರತಿ ಸರಿ ಈ ಥರ ಬದಲಾಯಿಸಬೇಕಾಗುತ್ತಾ?
ಅವ್ರು ಚೇಂಜ್ ಮಾಡ್ಕೊತಾರೆ, ಅವ್ರವ್ರು ಚೇಂಜ್ ಮಾಡ್ಕೊತಾರೆ.
ಬದಲಾಯಿಸ್ಕೋಬೇಕು.
ಫೈರ್ ಎಕ್ಸಿಟ್ ಇದಂತ ಬಿಟ್ಟು ಎಲ್ಲ ಇದಕ್ಕೆ ಸೇಫ್ಟಿಗೆ ಅಲ್ಲಲ್ಲಿ ನೋಡಿ ಮರಳನ್ನ ಕಟ್ಟಿಟ್ಟಿದ್ದೀವಿ.
ಮರಳು ಹಾಕಿದ್ದಾರೆ. ಹಾಂ ಹಾಂ
ಆಲಯಕ್ಕೆ ಮಾತ್ರನೇ ಮರಳು ಕಟ್ಟಿಟ್ಟಿದ್ದೀವಿ. ಮತ್ತು ಅಲ್ಲೊಂದು ದೊಡ್ಡ ಟ್ಯಾಂಕ್ಗಳು, ಒಂದು 3 ಥರ ಟ್ಯಾಂಕ್ಗಳು ಕಟ್ಟಿಟ್ಕೊಂಡಿದ್ದಾರೆ.
ಹಾಂ ಹಾಂ ಸೇಫ್ಟಿ
ನೀರು ಎನಿ ಟೈಮ್ ನೀರು ಇರುತ್ತೆ. ಅದಕ್ಕೆ ಆದಂಥ ಎಕ್ವಿಪ್ಮೆಂಟ್ಗಳು, ಜನ್ರೇಟ್ರ್ ಇಟ್ಕೊಂಡು ಜನ್ರೇಟ್ರಿಂದ ಮೋಟ್ರ್ ಸ್ಟಾರ್ಟ್ ಮಾಡಿ ನೀರು ಸ್ಟಾರ್ಟ್ ಮಾಡೋದಕ್ಕೆ ಫಸ್ಟ್ ನಮಗೆ ಆಲಯ ಕಾಪಾಡ್ಕೋಬೇಕು, ಮನೆಗಳು ನಮಗೆ ಬೇಕಿಲ್ಲ, ಇದು ಇಂಪಾರ್ಟೆಂಟ್ ಅಂತ ಬಿಟ್ಟು ಅದಕ್ಕೆ ಬೇಕಾದಂಥ ಸೇಫ್ಟಿ ನಾವು ಮಾಡ್ಕೊಂಡಿದ್ವಿ.
ಫಸ್ಟು ಅದು ಇಂಪಾರ್ಟೆಂಟ್ ಆಯಿತು.
ಇಲ್ಲೂ ಒಂದು ಬಾವಿ ಇದೆ.
ಹ್ಞೂ,
ಈ ಬಾವಿನಲ್ಲಿ ಫಸ್ಟು ಬಂದಾಗ ಇದು ಸಿಹಿ ನೀರು ಬಾವಿ ಇತ್ತು.
ಕುಡಿಯೋ ನೀರು.
ಪ್ರತಿಯೊಬ್ಬರು ಈ ನೀರನ್ನೇ ಯೂಸ್ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಪ್ರತಿಯೊಬ್ಬರು ಈ ನೀರಿನಲ್ಲೇ ಬಾವಿ ನೀರು ಎಳೆದ್ಬಿಟ್ಟು ಈ ನೀರನ್ನೇ ಯೂಸ್ ಮಾಡ್ತಾಯಿದ್ರು.
ಹಾಂ ಹಾಂ
ಅದಾದ ನಂತರ ಇವಾಗ ಇನ್ನೇನೆಲ್ಲ ಬೋರ್ ಬಂತು, ಅಲ್ಲಲ್ಲೇ ಬೋರ್ ಹೊಡ್ಕೊಂಡ್ರು. ಬೋರಲ್ಲೇ ಕೈ ಪಂಪ್, ಯಾಕೆಂದರೆ ಇಲ್ಲಿ ಮೋಟ್ರುಗಳಿಲ್ಲಲ್ಲ, ಅದಕ್ಕೆ ಕೈ ಪಂಪ್ ಇದು ಮಾಡಿದ್ರು.
ಹಾಂ, ಕರೆಂಟ್ ಇಲ್ಲ.
ಆಮೇಲೆ ಈಗ ಗೌರ್ಮೆಂಟ್ ಫೆಸಿಲಿಟಿ ಏನು ಮಾಡಿದ್ರು, ಹೊರಗಡೆ ಟ್ಯಾಂಕ್ ಹಾಕಿದ್ರು. ಹೊರಗಡೆ ಟ್ಯಾಂಕ್ ಕಟ್ಟಿ ಆ ಟ್ಯಾಂಕ್ ಫಿಲಪ್ ಮಾಡಿ ಎಲ್ಲರಿಗೂ ಮನೆ ಮನೆಗೂ ಈಗ ನಲ್ಲಿ ಇದ್ದಾವೆ, ಮನೆ ಮನೆಗೂ ನಲ್ಲಿ ಇದ್ದಾವೆ.
ಎಲ್ಲಿ?
ಹಂಗಾಗಿ ಈ ಬಾವಿನ ಯಾರು ಯೂಸ್ ಮಾಡ್ತಾ ಇಲ್ಲ ಈಗ. ಸೇಫ್ಟಿಗೆ ಮೇಲ್ಗಡೆ ಗ್ರಿಲ್ ಹಾಕಿ ಕಟ್ಟಿದ್ದಾರೆ.
ಓಕೆ. ಆಮೇಲೆ ಯಾರು ಪವರ್ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರಿ.
ಇಲ್ಲ ಸರ್, ಕರೆಂಟ್ ಯಾವುದೂ ಇಲ್ಲ, ಓನ್ಲಿ ಇದು ಮಾತ್ರನೇ, ಸೋಲಾರ್ ಮಾತ್ರನೇ. ಸೋಲಾರ್ಗೆ ಹಾಕೋಣಕ್ಕೆ ಫೆಸಿಲಿಟಿ ಇಲ್ಲದೆ ಇರೋವಂಥವ್ರು
ಬಟ್ ಇದು ಹಾಕ್ಕೊಳಕ್ಕೆ ಆಪ್ಷನ್ ಇತ್ತಲ್ಲ ಸರ್, ಹಾಕೋಬೋದಿತ್ತಲ್ಲ? ಯಾಕಂದರೆ ನಿಯರ್ ಬೈ ನಾವೀಗ ಒಂದು ಕರೆಂಟ್ ಫೆಸಿಲಿಟಿ ಬೇಕು ಅಂದಾಗ ತೊಗೊಳಕ್ಕೆ ಆಪ್ಷನ್ ಇರುತ್ತೆ.
ಸರ್.
ಬಟ್ ಏನಕ್ಕೆ ಅದು ಬೇಡ ಅಂತಿರೋ ಸರ್?
ಸರ್, ನಮ್ಮ ಗುರುಪಿರಾಣವ್ರ ಆಜ್ಞೆ, ನಮ್ಮ ದೈವವರ ಆಜ್ಞೆ, ಕರೆಂಟ್ ಬರ್ಕೂಡ್ದು, TV ಬೇಡ.
ಹಾಂ, ಓಕೆ. ಹಾಂ, ಆವಾಗಿರಲಿಲ್ಲ.
TV ಏನು ಅವಾಗ ಇರಲಿಲ್ಲ ಬಿಡಿ, ನಮ್ದು ಹೇಳ್ಬೇಕಾದ್ರೆ ಕರೆಂಟ್ ಇಲ್ಲ. ಕರೆಂಟೇ ಇಲ್ಲ ಅಂದಮೇಲೆ ಟಿವಿನಲ್ಲಿ ಬಂತು.
ಹ್ಞೂ ಹ್ಞೂ
TV, fridge, grinder ಯಾವುದು ಬೇಡ ಅಂತಂದು ಹೇಳಿದಾರೆ. ಹಂಗಾಗಿ ಅದರ ಥರನೇ ನಾವು ಇಲ್ಲಿ ನೆಲೆಸ್ತಾ ಇದ್ದೀವಿ, ಬಾಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಹ್ಞೂ,
ಅಂದರೆ ತುಂಬ ಡೌನಲ್ಲಿದೆ ಸರ್, ಮನೆಗಳು ಕೂಡ ಬಗ್ಗಿ ಹೋಗಬೇಕು.
ಬಗ್ಗಿ ಹೋಗಬೇಕು.
ಮತ್ತು ಈ ಗೋಪುರ ಮಾತ್ರ ಮೇಲೆ ತುಂಬ ಹೈಟಾಗಿದೆ,
ಹೌದು.
ದೊಡ್ಡದಾಗೇ ಇದೆ ಸರ್. ಅಲ್ಲಿಂದ ಕಾಣಿಸಿಲ್ಲ ಎಷ್ಟು ದೊಡ್ಡ ಊರು.
ಹ್ಞೂ, ಒಳಗಡೆ ಇನ್ನೂ ಒಳಗೆ ಇದೆ ಸರ್, ತುಂಬ ಒಳಗಡೆ ಇದೆ.
ಹಾಂ, ಇಲ್ಲಿಂದ ನೋಡಿದ್ರೆ ದೊಡ್ಡದಾಗಿ ಕಾಣುತ್ತೆ.
ಹೌದೌದು. ಮುಂಚೆ ಎಲ್ಲ ಏನಿತ್ತು ಅಂತಂದರೆ ಇಟ್ಟಿಗೆನಲ್ಲೇ ಕಟ್ಟಬೇಕಂತ ಇತ್ತು ಮನೆ.
ಹ್ಞೂ ಹ್ಞೂ.
ಅಲ್ಲ ಸಾರಿ, ಇಟ್ಟಿಗೆ ಇಲ್ಲದೆ ಬರೀ ಕೆಸರಲ್ಲಿ ಕಟ್ಟಬೇಕು ಅಂತ ಇದ್ದಿದ್ದು.
ಹಾಂ ಹಾಂ,
ಅದೇ ಥರನೇ ಕೆಸರಲ್ಲೇ ಕಟ್ತಾಯಿದ್ರು, ಕೆಸರಿಟ್ಟಿಗೆ, ಮಣ್ಣಿಟ್ಟಿಗೆ ಅಂತ ಬಿಟ್ಟು ಬರ್ತಾಯಿತ್ತು ಮುಂಚೆ ಆ ಥರ.
ಓಕೆ. ಹೌದು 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 ಹೌದು.
ಅದೇನಾಗ್ಬಿಡ್ತು, ಈ ಭೂಮಿ ಸ್ವಲ್ಪ ಗೆದ್ದಲೆ ಭೂಮಿ, ಗೆದ್ದಲು ಭೂಮಿ ಈ ಮಣ್ಣು.
ಈ ಮಣ್ಣು.
ಈ ಮಣ್ಣು ಏನು ಮಾಡುತ್ತೆ, ಗೆದ್ದಲು ತಿಂದಾಕ್ಬಿಡುತ್ತೆ.
ಹ್ಞೂ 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 ಹ್ಞೂ
ಆ ಗೆದ್ದಲು ತಿನ್ನೋದು ಹೆಂಗಿರುತ್ತೆ ಅಂತಂದರೆ, ಈ ಸರಿ ಊರಿಗೆ ಹೋಗಿ ಬರ್ತೀವಿ ಅಂತ ಬಿಟ್ಟು ಇಟ್ಬಿಟ್ಟು ಬಟ್ಟೆ ಇಟ್ಟು ಹೋಗಿದ್ರು ಅಂದರೆ ಮುಂಚೆ ಎಲ್ಲ ಗಂಟು ಮುಟ್ಟೆ ಕಟ್ಟಿಟ್ಟು ಹೋಗ್ತಿದ್ರಂತೆ.
ಹ್ಞೂ.
ಆ ಗಂಟೆ ಕಟ್ಟಿದ್ರೆ ಬರೋಷ್ಟ್ರೊಳಗೆ ಎಲ್ಲ ಗಂಟೆಲ್ಲ ಖಾಲಿ ಮಾಡ್ಬಿಡೋದಂತೆ, ಅಷ್ಟು ಗೆಜ್ಜಲೆ.
ಹೌದು ಹೌದು.
ಅದಕ್ಕೆ ಏನು ಮಾಡ್ಬಿಡೋದು, ಬರ್ತಾ ಬರ್ತಾ ಏನಾಗ್ತಿತ್ತು, ಗೋಡೆಗಳಿಗೆ ಗೆಜ್ಜಲೆ ಎದ್ಬಿಡೋದು, ಗೋಡೆಗಳನ್ನೆಲ್ಲ ಗೆಜ್ಜಲೆ ಎದ್ದು ಗೋಡೆನೆಲ್ಲ ತಿಂದಾಕ್ಬಿಡೋದು.
ಗೆದ್ದಲು. ಓಹೋ. ಹ್ಞೂ.
ಆ ರೀತಿ ಅವಾಗ ಗೋಡೆ ಗೆಜ್ಜಲೆ ಎದ್ದಾಳ್ತು ಅಂದರೆ ಗರಿನೆಲ್ಲ ತಿಂದಾಕ್ಬಿಡುತ್ತೆ, ಅದಕ್ಕೋಸ್ಕರ ಗೆದ್ದಲೆ ಎದ್ದಾಗ್ಬಿಡುತ್ತೆ.
ಆಲ್ಮೋಸ್ಟ್ ಎಲ್ಲ ಗೆದ್ದಲು ಹಿಡಿಯುತ್ತೆ.
ಅದಕ್ಕೋಸ್ಕರ ಏನು ಮಾಡಿದ್ರು, ಈಗ ಎಲ್ಲರೂ ತೀರ್ಮಾನ ಮಾಡಿಕೊಂಡು ಇಟ್ಟಿಗೆ ಮಾಡ್ಕೊಳನ್ರಿ ಅಂತ ಹೇಳ್ಬಿಟ್ಟು ಸುಟ್ಟು ಇಟ್ಟಿಗೆ ಮಾಡ್ಕೊತಿದ್ರೆ ಇವಾಗ ಗೆದ್ದಲ ಕಡಿಮೆ ಆಗಿದೆ.
ಸುಟ್ಟಿಟ್ಕೆ. ಹ್ಞೂ.
ಅದಕ್ಕೆ ಅವಾಗ ಅವಾಗ ಟ್ರೀಟ್ಮೆಂಟ್ ಮಾಡ್ತಾರೆ, ಅದಕ್ಕೂ ಟ್ರೀಟ್ಮೆಂಟು ಆ ಟ್ರೀಟ್ಮೆಂಟ್ ಮಾಡ್ತಾರೆ, ಅದರಿಂದ ಸ್ವಲ್ಪ ಕಂಟ್ರೋಲ್ ಆಗಿದೆ ಗೆಜ್ಜಲು.
ಓಕೆ. ಹಾಂ ಹಾಂ. ಹ್ಞೂ
ಅದು ಯಾಕೆ ಗೆಜ್ಜಲು ಜಾಸ್ತಿ ಅದನ್ನು ನಿಮಗೆ ಹೇಳ್ತೀನಿ, ಅದನ್ನು ಸಬ್ಜೆಕ್ಟು ಒಂದೊಂದು ವಿಚಾರ ನಡೆಯುವಂಥ ವಿಚಾರ ಇಲ್ಲಿ, ಪ್ರತಿಯೊಂದೂ ವಿಚಾರನೇ ಇಲ್ಲಿ.
ಹ್ಞೂ ಹ್ಞೂ. ಹಾಂ, ಅಂದರೆ ಕಲಿಯೋದು ತುಂಬ ಐತೆ, ನಮಗೆ ಗೊತ್ತಿಲ್ಲದೆ ಅರಿವಾಗೋದು ಸಾಕಷ್ಟು ವಿಚಾರಗಳಲ್ಲಿ ತಿಳ್ಕೊತೀವಿ.
ಹೌದು ಸರ್, ಇದು ಬಂದು ಪಾರ ಕೊಟ್ಟಾಗೆ ಅಂತ ಬಿಟ್ಟು ಹೇಳ್ತೀವಿ. ಅಂತಂದರೆ ರಾತ್ರಿ ಹೊತ್ತು 10ರಿಂದ 12, 12ರಿಂದ 2, 2ರಿಂದ 4, 4ರಿಂದ 6 ಅಂತ ಬಿಟ್ಟು ಶಿಫ್ಟ್ ಮಾಡ್ಕೊತಾರೆ.
ಓಕೆ.
ಅವಾಗ
ಇಲ್ಲಿರ್ತಾರೆ
ಕಾವಲುಗಾರ ಅಂದರೆ ಈ ನಾವೇ ನಮ್ಮಲ್ಲಿರೋರೆ, ನೀನು 10ರಿಂದ 12 ನೀವಿರಪ್ಪ, 12ರಿಂದ 4 ಇವಾಗ ಕೂತ್ಕೊಂಡು ಹಾಡುಗಳ್ನ ಹೇಳ್ಕೊತ ಎಲ್ಲರೂ ಕೂತ್ಕೊಂಡು ವೇದಗಳಿದ್ದಾವೆ, ನಮ್ಮ ವೇದ ಇದಾವಲ್ಲ, ಆ ವೇದಗಳನ್ನ ಹಾಡು ಹೇಳ್ಕೊತ ಲೈಟ್ ಇರುತ್ತೆ, ಲೈಟ್ ವೇದಗಳು ಹಾಕ್ಕೊಂಡು ಕೂತ್ಕೊಂಡು ಸೋಲಾರ್ ಲೈಟಲ್ಲಿ ಹಾಕ್ಕೊಂಡು ವೇದಗಳು ಓದ್ತಾ ಕೂತಿರ್ತಾರೆ.
ಶಿಫ್ಟು. ಓಕೆ.
ಇಲ್ಲೊಂದು ಅಲ್ಲೊಂದು ಹಿಂಗೆ ಸುತ್ತಲೂ ಊರು ತುಂಬ. ಏಕೆಂತಂದರೆ ಇದು ಒಂದು ಕಾಡು, ಸುತ್ತಮುತ್ತಲು ಸ್ವಲ್ಪ ಕಳ್ಳರು ತುಂಬ ಇದ್ದು ಆಗಿನ ಕಾಲದಲ್ಲಿ.
ಹ್ಞೂ. ಓಹೋ, ಓಕೆ ಓಕೆ.
ಆಗಿನ ಕಾಲದ ಕಳ್ಳರು ಇರೋದ್ರಿಂದ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲೆಲ್ಲ ಪೂರ ಎಲ್ಲದು ಕಾವಲಿತ್ತು ಸರ್.
ಎಚ್ಚರಿಕೆ ಕಾವಲು ಯಾರಾದರೂ ಒಬ್ರು ಇರಬೇಕು ಅಂತ.
ಏಕೆಂದರೆ ಬಾಗಿಲುಗಳೆಲ್ಲ ನೋಡಿದಿರ, ಬಿದಿಲು
ಈ ಬೆಲ್ಲು ಕೂಡ ಇಲ್ಲೇನಾದರೂ ಅನೌನ್ಸ್ ಮಾಡಬೇಕಾದ್ರೆ ಎಲ್ಲರಿಗೂ ಬೆಲ್ ಹೊಡೆಯೋದು,
ಕೊಡ್ತಾರೆ ಇಲ್ಲ. ರಾತ್ರಿ ನಾವು ಎಚ್ಚರವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕಲ್ಲ, ನಾವು ಇಲ್ಲಿ ಹೊಡೆದ್ರು ಅಂದ್ರೆ ಅವ್ರು ಹೊಡಿಬೇಕು, ಅವ್ರು ಹೊಡಿಬೇಕು, ಅವ್ರು ಹೊಡಿಬೇಕು, ಎಲ್ಲದು ನಾವೆಲ್ಲ ಎಚ್ಚರ ಇದ್ದೀವಿ ಒಂದು ಕರೆ ಅಲ್ಲ.
ಬೆಲ್ ಹೊಡೆಯೋದು, ಅವು ಎಲ್ಲರ ಕಡೆ ಅಲರ್ಟ್ ಆಗುತ್ತೆ. ಓಕೆ, ಒಂದು ಅಲರ್ಟ್ ಮೆಸೇಜ್.
ಹೌದು ಹೌದು ಹೌದು.
ಹ್ಞೂ ಹ್ಞೂ.